ಅಧ್ಯಕ್ಷರು ಹೇಳಿದಾಗೆ ನಮ್ಮ ಉದ್ದೇಶ ಇಷ್ಟೇ, ಈ ಸರ್ಕಾರ ಈಗಾಗಲೇ ಆಗಸ್ಟ್ ಹತ್ತರಂದು ನಮ್ಮ ಹತ್ತೊಂಬತ್ತನೇ ಗೇಟು ಮುರಿದ ನಂತರ ಅಲ್ಲಿರುವಂಥ ಇಂಜಿನಿಯರ್ಸ್ಗಳು ಮತ್ತು ಎಲ್ಲರೂ ಈ ಸರ್ಕಾರಕ್ಕೆ ತಾವು ಈ ಕನ್ನಾಯ ನಾಡೆ ಅವರು ಬಂದು ಎಲ್ಲ ಗೇಟ್ಗಳನ್ನು ಪರಿಶೀಲನೆ ಮಾಡಿ ಏನೋ ಅವತ್ತಿನ ದಿವಸ ಇನ್ನೊಂದು ಎರಡನೇ ಬೆಳೆಗೆ ನೀರು ಕೊಡಿಸುವಂಥ ಕೆಲಸ ಯಾರಾದರೂ ಮಾಡಿದರೆ ಅದು ಕನ್ನಯ್ಯ ಅವರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಿಂಧನೂರು ತಾಲೂಕಿನ ಎಲ್ಲ ರೈತ ಬಾಂಧವರ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮೊನ್ನೆ ಸರ್ಕಾರದಲ್ಲಿ ನಾವು ಕೇಳುವುದಿಷ್ಟೇ, ಈಗೇನು ಸುಮಾರು ಎಪ್ಪತ್ತು ಎರಡು ವರ್ಷ ಆಯಿತು ನಮ್ಮ ತುಂಗಭದ್ರಾ ಡ್ಯಾಮ್ ಕಟ್ಟಿ. ಈಗಾಗಲೇ ತಜ್ಞರ ಪ್ರಕಾರ ಈಗಾಗಲೇ ಇನ್ಸ್ಪೆಕ್ಷನ್ ಕೂಡ ಆಗಿದೆ. ಎರಡು ಇಬ್ಬರು ಮೂವರು ತಂಡ ಈಗ ಒಂದು ವಾರದಿಂದ ಒಂದು ತಂಡ ಬಂದು ಒಂದು ರಿಪೋರ್ಟ್ ಕೊಟ್ಟಿದೆ. ಮ ಎಲ್ಲ ಗೇಟ್ಗಳನ್ನು ಚೇಂಜ್ ಮಾಡುವಂಥ ಕೆಲಸ ಆಗ್ಬೇಕಂತೇಳಿ ಈ ಬಜೆಟ್ನಲ್ಲಿ ಕೂಡ ನಮ್ಮ ತುಂಗಭದ್ರಾ ಡ್ಯಾಮ್ಗೆ ಗೇಟ್ ಚೇಂಜ್ ಮಾಡುವುದಕ್ಕಾಗಿ ಅದಕ್ಕೆ ಬಜೆಟನ್ನು ಕೂಡ ಇನ್ನೂ ರೂಪಿಸಿಲ್ಲ. ಮತ್ತು ನಾನು ಇವತ್ತು ಬೆಳಗ್ಗೆ ಚೀಫ್ ಇಂಜಿನಿಯರಿಂಗ್ ಮಾತಾಡಿದ್ರೆ ಎರಡು ಗೇಟ್ ಏನೋ ರಿಪೇರಿ ಮಾಡ್ಬೇಕಂತೇಳಿ ದುಡ್ಡು ಕೊಡ್ತಾವಂತ ಹೇಳಿದಾರೆ ಸರ. ಇನ್ನು ಟೆಂಡರ್ ಕರಿಬೇಕು, ಟೆಂಡರ್ ಕರಿತಾ ಇದ್ದೀನಿ, ಹತ್ತೊಂಬತ್ತು ಗೇಟ್ ಚೇಂಜ್ ಮಾಡಿದ್ರೆ ಒಳ್ಳೆಯದು ಅಂತ ಇವತ್ತು ಬೆಳಗ್ಗೆ ಚೀಫ್ ಇಂಜಿನಿಯರು ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಅವ್ರ ಹೆಸರೇನು ಸರ್? ಬಸವರಾಜ್.
ಬಸವರಾಜ್ ಅಂತೇಳಿ ಚೀಫ್ ಇಂಜಿನಿಯರ್ ಇರೋದು.
Basavaraj chief engineer.
ನಂತರ ನಾನು ಈ ಸರ್ಕಾರಕ್ಕೆ ಕೇಳೋದಿಷ್ಟೇ, ಮಾತೆತ್ತಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾರೇ ಇದ್ದರೂ ಕೂಡ, ಮುಖ್ಯಮಂತ್ರಿ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು ಕೂಡ, ಶಿವರಾಜ್ ತಂಗಡಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ತುಂಗಭದ್ರಾ ಡ್ಯಾಮಿನ ಸಲಹಾ ಸಮಿತಿಯ ಅಧ್ಯಕ್ಷರು ಕೂಡ ಅವರು. ಈಗಾಗಲೇ ಅವರು ಅವತ್ತಿನ ದಿವಸ ಗೇಟ್ ಮುರಿದಾಗ ತಾವೆಲ್ಲ ನೋಡೋರು, ಭಾಳ ಒಂದು ವಾರದಿಂದ ಭಾಳ ಕಷ್ಟಪಟ್ಟು ಗೇಟನ್ನು ಮಾಡಿಸಿದ್ರು ಅಂತೇಳಿ ಪತ್ರಿಕೆಯಲ್ಲಿ ಕೂಡ ನೋಡಿದೆ. ಅದನ್ನು ಅವ್ರು ಮಾಡ್ಸ್ಯಾರೋ ಇನ್ನೊಬ್ಬರು ಮಾಡ್ಸ್ಯಾರೋ, ರೈತರಿಗೆ ನಮಗೆ ನೀರು ಕೊಟ್ರಿ. ನಾವು ಇನ್ನೂ ರೈತರ ಪರವಾಗಿ ಮೂರು ಜಿಲ್ಲೆಯಲ್ಲಿ ಬಳ್ಳಾರಿ, ವಿಜಯನಗರ, ಕೊಪ್ಪಳ ಮತ್ತು ನಮ್ಮ ರಾಯಚೂರು ಜಿಲ್ಲೆಯ ಜೀವನಾಡಿಯಾದಂಥ ತುಂಗಭದ್ರಾ ಗೇಟಿನ ದುರಸ್ತಿ ಮಾಡುವುದಕ್ಕೆ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋ ಸಲುವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮತ್ತು ಈ ತಿಂಗಳಲ್ಲಿ ಇನ್ನೊಂದು ತಮ್ಮ ಜೊತೆಗೆ ಡಿಸ್ಕಸ್ ಮಾಡಿ ಎಲ್ಲ ನಮ್ಮ ಪಕ್ಷದ ಅಡಿಯಲ್ಲಿ ಗೇಟ್ ರಿಪೇರಿ ಮಾಡೋವರೆಗೂ ಹೋರಾಟವನ್ನು ಹಮ್ಮಿಕೊಳ್ಬೇಕಂತೇಳಿ ಈಗಾಗಲೇ ನಮ್ಮ ಅಧ್ಯಕ್ಷರು ಎಲ್ಲರೂ ನಾವು ನಿರ್ಣಯ ಮಾಡಿದ್ವಿ. ಆದರೂ ಇನ್ನೊಂದು ಸಲ ನಮ್ಮೆಲ್ಲ ಪಕ್ಷದ ಪದಾಧಿಕಾರಿಗಳು ಪಕ್ಷದ ಅಡಿಯಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಅಡಿಯಲ್ಲಿ ಈ ಗೇಟ್ ದುರಸ್ತಿಗೆ ಒತ್ತಾಯ ಮಾಡುವುದಕ್ಕೆ ಈ ಸರ್ಕಾರ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಹಮ್ಮಿಕೊಂಡಿದ್ದೀವಿ. ಮತ್ತು ಮಾನ್ಯ ಶಾಸಕರು ಶಿವರಾಜ್ ತಂಗಡಗಿ ಅವರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರಿಗೆ ನಾನು ಮನವಿ ಮಾಡೋದಿಷ್ಟೇ. ಎಲ್ಲ ಭಾಷಣದಲ್ಲಿ ತಾವು ನೋಡಿರ್ಬೇಕು, ಎಲ್ಲ ಲೀಡ್ರ್ ಹೇಳ್ತಾರೆ, ಊಟ ಮಾಡಬೇಕಾದ್ರೆ ರೈತರು ನೆನೆಸ್ಬೇಕು, ಆಮೇಲೆ ರಾತ್ರಿ ಮಲಗೋ ಕಾಲಕ್ಕೆ ಈ ರಾಜ್ಯ ಸೈನಿಕರು ನೆನೆಸ್ಬೇಕಂತ. ದಯವಿಟ್ಟು ಅದು ಏ ತಾವೇನು ನಾನುಡಿಯನ್ನು ಹೇಳ್ತಾರಲ್ಲ, ಅದ್ರ ನಡ್ಕೋವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇಲ್ಲ. ಯಾಕಂದರೆ ಬರೀ ಬಾಯಿ ಮಾತಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಆದರೆ ಇವತ್ತಿನವರೆಗೂ ಸರ್ಕಾರ ಬಂದು ಸುಮಾರು ಎರಡೂವರೆ ವರ್ಷ ಆಯಿತು. ಯಾವುದೇ ತಾಲೂಕಿನಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಅವರು ಮ ಕಣ್ಣಿಗೆ ಕಾಣುವಂಥ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಈ ಸರ್ಕಾರ ಸ ಇದೆ ಎಂಬುದನ್ನು ಹೇಳ್ಬೋದು. ತಹಸೀಲ್ ಆಫೀಸ್ ಮುಂದೆ ಹೋರಾಟವನ್ನು ಹಮ್ಮಿಕೊಳ್ಬೇಕಂತ ಮಾಡಿದ್ವಿ. ಅದಕ್ಕೆ ತಮಗೆಲ್ಲರ ಪತ್ರಿಕೆ ಮುಖಾಂತರ ಮತ್ತು ಎಲ್ಲ ನಮ್ಮ ಜನರಿಗೆ, ಪಕ್ಷದ ಮುಖಂಡರಿಗೆ ಮತ್ತು ಉಳಿದವರಿಗೆ ಕೂಡ ತಾವೆಲ್ಲರೂ ಭಾಗವಹಿಸ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತಿದ್ವಿ. ಸುಮಾರು ಇಪ್ಪತ್ತೈದು ಅಥವಾ ಇಪ್ಪತ್ತನೇ ತಾರೀಕು ಸಾಂಕೇತಿಕವಾಗಿ ಅವತ್ತು ಒಂದು ದಿವಸ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ.
ಏನು ಸರ್, ಇಪ್ಪತ್ತು ಅಥವಾ ಇಪ್ಪತ್ತೈದು
ಈ ತಿಂಗಳ ಮುಂದಿನ ತಿಂಗಳು ರೀ.
ಈ ತಿಂಗಳು ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಹಾಂ ಇಪ್ಪತ್ತೈದು ಅಥವಾ ಇಪ್ಪತ್ತಾರಕ್ಕೆ ಇನ್ನೊಂದು ಡೇಟ್ ಇನ್ನೊಂದು ಪತ್ರಿಕೆ ಮುಖಾಂತರ ತಮಗೆ ಡೇಟ್ ಫೈನಲ್ ಮಾಡ್ತೀವಿ.
ಅಥವಾ ಇಪ್ಪತ್ತಾರು, ಇದು ಫೈನಲ್ ಆಗಿಲ್ಲ.
ಅದರ ಜೊತೆಯಲ್ಲಿ ಕೂಡ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಜೋಳ ಖರೀದಿ ಇನ್ನು ಮುಂಗಾರು
ಭಾಳ ವಿಳಂಬ ಭಾಳ ವಿಳಂಬ ಆಯಿತು.
ಮುಂಗಾರದನೇ ಇನ್ನು ಮುಗಿದಿಲ್ಲ ಅಂತ ತಹಶೀಲ್ದಾರ್ ಅವರು ಹೇಳ್ತಾರೆ. ಅಂದರೆ ಹಿಂಗಾರದ ಜೋಳ ಖರೀದಿ ಈಗಾಗಲೇ ಸುಮಾರು ನಮ್ಮ ರೈತರು ಕಣ ಮಾಡಿ ನಾಲ್ಕು ತಿಂಗಳಾಗಿದೆ. ನಾಲ್ಕು ತಿಂಗಳಿಂದ ಎಲ್ಲರ ಮನೆಯಲ್ಲಿ ಜೋಳ ಸ್ಟಾಕ್ ಇಟ್ಟಾರ. ಈಗಾಗಲೇ ಅವು ಹುಳ ಹತ್ತಿ ಹಿಟ್ಟಾಗುವಂಥ ಕಾಲ ಬಂದಿದೆ. ಕೆಲವು ಕಡೆ ಕೊಡಕ್ಕೆ ಹೋದ್ರು ಕೂಡ ಇನ್ನೂ ತಗಂತ ಇಲ್ಲ. ಅದಕ್ಕೆ ಇಂಥ ಸರ್ಕಾರ ನಮಗೆ ಬೇಕಾ ಈ ರಾಜ್ಯದಲ್ಲಿ? ಸಿದ್ದರಾಮಯ್ಯ ಅವರ ಸರ್ಕಾರ ಏನು ಮಾಡ್ತಾ ಇದೆ? ಅದಕ್ಕೆ ದಯವಿಟ್ಟು ರೈತರೆಲ್ಲರೂ ಅವತ್ತಿನ ದಿವಸ ಭಾಗವಹಿಸಿ ಇಂಥ ಸರ್ಕಾರ ಇರಬೇಕೋ ಬೇಡ ಎಂಬುದನ್ನು ಅರ್ಥ ಮಾಡ್ಕೊಳ್ಬೇಕು. ಮತ್ತು ನಮ್ಮ ಹೋರಾಟ ಈ ತುಂಗಭದ್ರಾ ಗೇಟು ರಿಪೇರಿ ಆಗಲೇಬೇಕು. ಯಾಕಂದರೆ ಡ್ಯಾಮ್ ಬಂದ ನಂತರ ಮತ್ತೆ ಈಗ ಜೂನ್ಗೆ ನೀರು ಬರ್ತಾವೆ. ಮಳೆಗಾಲ ಸ್ಟಾರ್ಟ್ ಆದರೆ ಈಗಾಗಲೇ ತಜ್ಞರು ಹೇಳ್ದಾಗೆ ಅಡ್ವಾನ್ಸ್ ಮಳೆಗಾಲ ಇದೆ ಅಂತ ಹೇಳ್ತಾರೆ. ಮಳೆಗಾಲ ಬಂದು ಡ್ಯಾಮ್ ತುಂಬಿದರೆ ಇವು ಎಲ್ಲ ಗೇಟುಗಳು ಒಡೆದು ಹೋದ್ರೆ ಪರಿಸ್ಥಿತಿಯನ್ನು, ಜನರ ಪರಿಸ್ಥಿತಿಯನ್ನು ಅಂಬುದನ್ನು ಈ ಸರ್ಕಾರಕ್ಕೆ ಇನ್ನೂ ಅರ್ಥ ಇಲ್ಲ. ಅದಕ್ಕೆ ಈ ಸರ್ಕಾರಕ್ಕೆ ಚಾಟಿ ಬೀಸುವ ಮುಖಾಂತರ ಅವತ್ತಿನ ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಪತ್ರಿಕೆ ಮುಖಾಂತರ ಎಲ್ಲರಿಗೂ ಈ ಮೆಸೇಜ್ ಹೋಗಲಿ. ನಾವೇನು ಜೋಡಿ ಮಾಡ್ಬೇಕಂತ ನಮ್ಗೆ ಎಲ್ಲಿ ಇಲ್ಲ, ನಮ್ಮ ಪಕ್ಷದ ಆದೇಶನೂ ಇಲ್ಲ ಜೆ ಡಿ ಎಸ್ನವ್ರ ಜೊತೆಗೆ ಮಾಡ್ಬೇಕಂತ. ಈಗಾಗಲೇ ಜನಾಕ್ರೋಶ ಪ್ರತಿಭಟನೆ ಎಲ್ಲ ಕಡೆ ನಡೆದಿದೆ. ನಮ್ಮ ರಾಜ್ಯಾಧ್ಯಕ್ಷರು ಇಂಡಿವಿಜುವಲ್ ಆಗಿ ಪಕ್ಷದ ವತಿಯಿಂದ ಮಾಡ್ತಾ ಇದ್ದಾರೆ, ನಾವು ನಮ್ಮ ಪಕ್ಷದ ವತಿಯಿಂದ. ಅವರಿಗೆ ಎಂ ಪಿ ಎಲೆಕ್ಷನ್ ಅಲಯನ್ಸ್ ಇತ್ತು, ಎಂ ಪಿ ಎಲೆಕ್ಷನ್ಗೆ ಅಷ್ಟೇ ಸೀಮಿತ ಅವರು. ಉಳಿದದಕ್ಕೆ ಅವ್ರ ಜೊತೆಗೆ ಮಾಡ್ಬೇಕಂತ ನಮ್ಗೇನು ಅಗ್ರಿಮೆಂಟ್ ಆಗಿಲ್ಲ ನಮ್ಮ ರಾಜ್ಯಾಧ್ಯಕ್ಷರು.
ಸರ್, ಈಗ ಏಪ್ರಿಲ್
ನಮ್ಮ ಪಕ್ಷ ಮಾಡೋ ದುರಸ್ತಿ ಮಾಡಬೇಕಂತೇಳಿ ನಮ್ಮ ಒಪಿನಿಯನ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈಗ ರೈತರ ಸಲುವಾಗಿ ನಾವು ಹಗಲು ರಾತ್ರಿ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಅಹೋರಾತ್ರಿ ಧರಣಿ ಮಾಡಿದರು. ಯಾರ ಸಲುವಾಗಿ ಮಾಡಕತ್ತೀವಿ ನಾವು? ನಮ್ಮ ಜನರಿಗೆ ಒಳ್ಳೇದಾಗ್ಲಂತ ಮಾಡ್ತಾ ಇದ್ವಿ. ನಾವು ಕೂಡ ನಮ್ಮ ತಾಲೂಕು ವತಿಯಿಂದ ಈ ನಾಲ್ಕು ಜಿಲ್ಲೆಗೆ, ವಿಜಯನಗರ ಹೊಸ ಜಿಲ್ಲೆ ಆದ್ದರಿಂದ ನಾಲ್ಕು ಜಿಲ್ಲೆ ಜೀವನಾಡಿ ಯಾವುದಾದ್ರೆ ದೇಶದಲ್ಲಿ ನಮ್ಮ ಕರ್ನಾಟಕದ ಅತಿ ಹೆಚ್ಚು ದೊಡ್ಡ ಡ್ಯಾಮ್ ಯಾವುದಾದ್ರೆ ನಮ್ಮ ತುಂಗಭದ್ರಾ ಡ್ಯಾಮ್. ಬರೇ ಎಲ್ಲರೂ ಕಾವೇರಿ ನದಿ ಅಂತೇಳಿ, ಕೃಷ್ಣಾ ಜಲಾಶಯ, ಇದು
ಮಹಾದಾಯಿ.
ಹೇಳ್ತಾ ಇದ್ದಾರೆ. ನಮ್ಮ ತುಂಗಭದ್ರಾ ಡ್ಯಾಮು ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಡ್ಯಾಮ್ ಇದೆ. ಅದಕ್ಕೆ ಇದನ್ನು ದುರಸ್ತಿ ಮಾಡುವಂಥ ಕೆಲಸ ಸರ್ಕಾರಕ್ಕಿರಲಿ. ಯಾಕಂದರೆ ಈ ಭಾಗದಲ್ಲಿ ಮೈಸೂರು, ಬೆಂಗಳೂರಲ್ಲೆಲ್ಲರೂ ಮುಖ್ಯಮಂತ್ರಿಗೆ ಆ ಕಡೆನೇ ಮಾಡ್ತಾರೆ ಹೊರತು ನಮ್ಮ ಹಿಂದುಳಿದ ಕಲ್ಯಾಣ ಕರ್ನಾಟಕವನ್ನು ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮದು ಹೋರಾಟ ಇದೆ.
ಸರ್, ಒಳ್ಳೆ
ಹೇಳ್ಬಿಟ್ರೆ ಆಗುತ್ತಲ್ಲ, ನಾವು ಮುಂದಿನ ಬೆಳೆನೇ ಇಲ್ಲ, ಒಂದು ವರ್ಷ ಖಾಲಿ ಕುಂದ್ರ ರೈತರು ಅಂದ್ರೆ ಖಾಲಿ ಕುಂದಿರ್ತೀವಿ. ಅದನ್ನ ಹೇಳ್ಬೇಕಲ್ಲ ಈ ಸರ್ಕಾರದವ್ರು.
ಬೇರೆ ಪರ್ಯಾಯ ಬೆಳೆ ಬಿತ್ಬೋದು ಯಾವ್ದಾನ.
ಹಾಂ, ಯಾವ್ದಾರ
ಅದ್ರ ಸ ಅದ್ರ ಸಲುವಾಗಿ ಅದ್ರ
ಅದನ್ನ
ರೈತರ
ಸಲುವಾಗಿನೇ
ಅದನ್ನ ಮೊದಲೇ ಹೇಳ್ಬೇಕಂತ
ಅದಕ್ಕೆ ಅಡ್ಜಸ್ಟ್ ಆಯ್ತು.
ಗಡ್ಡೆಗೆ ಬೆಂಕಿ ಹಚ್ಚಿದ ಬಾಯಿ ತೋಡಬಾರ್ದು ಅನ್ನೋ ಉದ್ದೇಶಕ್ಕೆ ಎರಡು ತಿಂಗಳ ಟೈಮ್ ಮುಂಚೆನೆ ತಗೊಂಡು ಈ ಪ್ರೆಸ್ ಇದನ್ನು ಅವ್ರಿಗೆ ಎಚ್ಚರಿಕೆ ಕೊಡೋದು, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದು.
ಸರ್, ಏಪ್ರಿಲ್ ಇಪ್ಪತ್ತೈದರ ನಂತರ ಕಂಟಿನ್ಯೂ.
ನೋಡು, ಮತ್ತೆ ಅದು
ಅದೇ ನೋಡಿ ಸರ್,
ಅವು
ಏನಾಗ್ತದೆ ಈಗ ನೋಡಿ,
ಅವತ್ತು ಒಂದು ದಿವಸ
ಸರ್ಕಾರದ
ನೋಡಿ, ಎಲ್ಲ ಹಿರಿಯರು
ಸಾಂಕೇತಿಕ.
ಕ್ರಮದ ಬಗ್ಗೆ ಇರುತ್ತೆ.
ಕೂಡ ಚರ್ಚೆ ಮಾಡಿ ಅವತ್ತ
ಒಂದಿನ ಸಾಂಕೇತಿಕ ಧರಣ ಮಾಡಿ.
ಹಾ, ಬೇರೆ ತಾಲೂಕು ಬೇಡ.
ಅಲ್ಲ ಸರ,
ಇಷ್ಟೆಲ್ಲ ತುಂಗಭದ್ರಾ ಡ್ಯಾಮ್ ಐತಿ, ಇಷ್ಟೆಲ್ಲ ನೀರು ಕುಡಿಯೋ ನೀರು ಎಷ್ಟು ದಿವ್ಸಕ್ಕೊಮ್ಮೆ ಬಿಡ್ತಾರೆ? ಎಂಟು ದಿವ್ಸಕ್ಕೊಂದ್ಸಲ ಕುಡಿಯೋ ನೀರು ಬಿಡ್ತಾರೆ.
ಸರ್, ಇದೇ ನಿಮ್ಮ ಪಾರ್ಟಿ ಲೀಡರ್ಸ್ನು ಸೇರಿ ಹೋದ ತಿಂಗಳು ಹದಿನಾರನೇ ತಾರೀಕು ಒಂದು ಪ್ರ ಕಾರ್ಯಕ್ರಮ ಮಾಡ್ಯಾರ ಐ ಬಿನಲ್ಲಿ, ಇದರಲ್ಲಿ. ಅದರಲ್ಲಿ ಓನ್ಲಿ ಕರ್ಮ ನೀರು ವಿಷತುಲ್ಯ ಆಗತ್ತ ಅಷ್ಟೇ ಹೇಳ್ಬಿಟ್ಟರು. ಈ ಗೇಟ್ ಬಗ್ಗೆ ಯಾರು ಹೇಳಿಲ್ಲ ಸರ್. ಅದರಲ್ಲಿ ವಿರೂಪಾಕ್ಷಪ್ಪರು ಇದ್ದಾರೆ, ಹಂಪನವ್ರು ಇದ್ದಾರೆ,
ಅಲ್ಲ, ಎಲ್ಲಾರು
ಸೆಂಟ್ರಲ್ ಡೋಸ್ನಲ್ಲಿ ಮೊನ್ನೆ ಅದು.
ಅಲ್ಲ, ಅಷ್ಟು
ನಾಡಗೌಡರು ಇದ್ದಾರೆ ಸರ್,
ಅವರು
ಅಷ್ಟು
ಸೆಕೆಂಡ್ ಡೋಸ್ನಲ್ಲಿ.
ಅವರು ಅವತ್ತಿ
ತಜ್ಞರು ಅದು ಇನ್ನೂ ರಿಪೋರ್ಟ್ ಬಂದಿದ್ದಿಲ್ಲ.
ಗೇಟ್ಗಳ ಬಗ್ಗೆ ಯಾರು ಹೇಳಿಲ್ಲ, ಅದ್ರ ಬಗ್ಗೆ ಚರ್ಚೆನೇ ತಗೊಂಡಿಲ್ಲ.
ಅವ್ರ ಗೇಟ್ ಬಗ್ಗೆ ಅವತ್ತೇನು ಅವತ್ತಿನ ವಿಷಯ ಏನಿತ್ತು, ತುಂಗಭದ್ರಾ ಡ್ಯಾಮಿನ ನೀರು ಕೆಟ್ಟೋಗಿದಾವ, ಫ್ಯಾಕ್ಟ್ರಿಗಳು ಇಂಡಸ್ಟ್ರಿಯಲ್ ಆಗಿ ನೀರು ಗ್ರೀನ್ ಕಲರ್ ಬಂದಿದೆ, ಅವು ಕುಡಿಯೋದಕ್ಕೆ ಕೂಡ ಯೋಗ್ಯ ಆಗೋದಿಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡ್ರಿ ಅಂತೇಳಿ ಆ ವಿಷಯ ಅದ್ರ ಬಗ್ಗೆ ಮಾತಾಡಿದ್ರು.
ಅಷ್ಟೊತ್ತಿಗೆ ಗೇಟ್ ಪ್ರಾಬ್ಲಮ್ ಐತೆ ಸರ್. ಅದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲಲ್ಲ, ಯಾಕೆ ಅಂತ.
ಗೇಟ್ ಪ್ರಾಬ್ಲಮ್ ಇದೆ. ಅವರು ಅವತ್ತು ಮಾತಾಡ್ಬೇಕಾಗಿತ್ತು, ಅವ್ರು ಯಾಕೆ ಹೋಗ್ಬಿಟ್ಟಾರೋ ನನಗೆ ಗೊತ್ತಿಲ್ಲ.
ಗಾಡ್ಯಾಗ ಬರ್ತಾರೆ, ಗಾಡ್ಯಾಗ ಚೀಲ.
ಅದಕ್ಕೆ ನಮ್ಮ ಉದ್ದೇಶ ಇಷ್ಟೇ, ಈ ಜೀವನಾಡಿ ತುಂಗಭದ್ರಾ ಡ್ಯಾಮಿನ ಗೇಟ್ ಮಾತ್ರ ಕಂಪಲ್ಸರಿ ಈ ಸರ್ಕಾರ ನಮ್ಗೆ ಯಾವುದು ಕೊಡ್ಲದ್ರಿಲ್ಲ, ನಮ್ಮ ರೈತರಿಗೆ ಕುಡಿಯೋಕೆ ನೀರು, ಬೆಳೆಗೆ ನೀರು ಕೊಡುವಂಥ ಕೆಲಸ ಮಾಡಲಿ ಅಂತೇಳಿ ಅಷ್ಟೇ ನಮ್ಮ ಮನವಿ.
ಸರ್, ಹೋರಾಟದಲ್ಲಿ ಯಾರಾದರೂ ಸ್ಟೇಟ್ ಲೆವೆಲ್ ಲೀಡರ್ ಯಾರು ಭಾಗವಹಿಸ್ತಾರ?
ಕರ್ಸು ಸರ್ ಅವತ್ತು ನಮ್ಮ ರಾಜ್ಯದ ನಾಯಕರು. ಈಗ ನಮ್ಮದು ಇಪ್ಪತ್ತ್ಮೂರಕ್ಕೆ ಯಾದಗಿರಿಯಲ್ಲಿ, ಯಾದಗಿರಿ ರಾಯಚೂರು ಇದೆ, ಅದಕ್ಕೆ ಅದ್ರಾಗ ಒಂದು ಡೇಟ್ ಹುಡ್ಕೊಂಡು ಅವತ್ತಿನ ದಿವಸ ನಮ್ಮ ರಾಜ್ಯ ನಾಯಕರು ಯಾರು ಒಂದು ಟೈಮ್ ಕೊಡ್ತಾರೆ, ಅದಕ್ಕೆ ಅಥವಾ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ.
ಎಲ್ಲ ಭಾಗದ ರೈತರು ಇದರ ಪಕ್ಷಾತೀತವಾಗಿ ಎಲ್ಲರೂ
ಹಾಂ,
ಎಲ್ಲರೂ ಭಾಗವಹಿಸಿ
ಭಾಗ ಹೋಗ್ಬೋದು ರೈತರು.
ನಾವು ರೈತರ ಸಲುವಾಗಿ ಮಾಡಕತ್ತೀವಿ, ರೈತರೆಲ್ಲರೂ ಬರ್ರಿ ಅಂತ ಕರಿತೀವಿ.
ಭತ್ತ ಖರೀದಿನೂ.
ಈಗಾಗಲೇ ಮೊನ್ನೆ ಕೂಡ ನಾವು ತಿಪ್ಪನಟ್ಟಿ ಗ್ರಾಮದಲ್ಲಿ ಬೆಳೆ ಹಾನಿ ಕೂಡ ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ನಾವೇನು ಈಗಾಗಲೇ ಅವತ್ತು ನಮ್ಮ ಪತ್ರಿಕೆಯಲ್ಲಿ ಕೂಡ ಬಂತು. ಅದನ್ನು ಕೂಡ ಸರ್ಕಾರ ಗಮನಕ್ಕೆ ತಗೋಬೇಕು ಅಂತೇಳಿ ಈಗಾಗಲೇ ಮತ್ತೊಮ್ಮೆ ಒತ್ತಾಯ ಮಾಡಿ, ಈಗ ರೈತರು ಜೋಳ ಖರೀದಿ ತಾವೆಲ್ಲ ನೋಡಿದಿರಿ, ಇಂಥ ಸರ್ಕಾರ ಯಾವತ್ತೂ ನಾವು ನೋಡಿಲ್ಲ ಅಂತ. ಯಾಕಂದರೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ಭಾಳ ನಡೆದಂತೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ಸರ್, ತಾವು ನುಡಿದಂತೆ ನಡೆದ್ರೆ ಇಲ್ಲ ಅಂತ ಹೇಳಿಲ್ಲ, ದಯವಿಟ್ಟು ಕೈ ಮುಗಿದು ಕೇಳ್ತೀವಿ, ನಮ್ಮ ತುಂಗಭದ್ರಾ ಡ್ಯಾಮಿನ ಹತ್ತೊಂಬತ್ತು ಗೇಟನ್ನು ದುರಸ್ತಿ ಮಾಡುವಂಥ ಕೆಲಸ ಮಾಡಿದ್ರೆ ತಾವು ನುಡಿದಂತೆ ನಡೆದ ಸರ್ಕಾರ ಅಂತ ನಾವು ಕೂಡ ವಿರೋಧ ಪಕ್ಷದವ್ರು ಒಪ್ಕೊಂತ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಮಾಡ್ತೀವಿ.